ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಎಂ. ಸ್ಕಾಟ್ ಪೆಕ್ ಅವರ the road less travelled ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಬಹಳ ಪ್ರಸಿದ್ಧ ಪುಸ್ತಕ ಅಲ್ವಾ?
ಹೌದು ಹೌದು. 1978ರಲ್ಲಿ ಬಂದ್ರೂ ಕೂಡ ಇವತ್ತಿಗೂ ಅದರ ಪ್ರಭಾವ ಇದೆಯಂದ್ರೆ ನಿಜಕ್ಕೂ ಗ್ರೇಟ್ ಅದು.
ಹೌದು. ಇದೇನು ಬರೀ ಸೆಲ್ಫ್ ಹೆಲ್ಪ್ ಅಂತ ಹೇಳೋಕಾಗಲ್ಲ. ಇದ್ರಲ್ಲಿ ಸೈಕಾಲಜಿ ಇದೆ, ಸ್ಪಿರಿಚುಯಾಲಿಟಿ ಇದೆ, ಒಂಥರ ಆಳವಾದ ವಿಷಯ.
ನಿಜ. ಅದು ಮನೋವಿಜ್ಞಾನ ಮತ್ತು ಆಧ್ಯಾತ್ಮಿಕತೆ ಎರಡನ್ನೂ ಒಟ್ಟಿಗೆ ತರುತ್ತೆ.
ನಮ್ಮ ಇವತ್ತಿನ ಉದ್ದೇಶ ಏನಂದ್ರೆ, ಈ ಪುಸ್ತಕದ ಆಳಕ್ಕೆ ಹೋಗಿ ಅದರ ಮುಖ್ಯ ಸಾರ ಏನಿದೆ ಅದನ್ನ ಸ್ವಲ್ಪ ಬಿಡಿಸಿ ನೋಡೋಣ, ಬಹುಶಃ ನಮ್ಗೆಲ್ಲ ಉಪಯೋಗಕ್ಕೆ ಬರುವ ಹಾಗೆ.
ಖಂಡಿತ.
ಪುಸ್ತಕದ ಮೊದಲನೇ ಲೈನ್ ಇದೆಯಲ್ಲ, ಜೀವನ ಕಷ್ಟಕರವಾಗಿದೆ ಅಂತ. ಒಂಥರ ನೇರವಾಗಿ ಹೇಳ್ಬಿಡುತ್ತಲ್ವಾ?
ಹೌದು, ಅದೇ ಪುಸ್ತಕದ ಅಡಿಪಾಯ ಅಂತ ಹೇಳ್ಬೋದು. ಅಂದ್ರೆ ಲೈಫ್ ಈಸಿ ಇಲ್ಲ ಅನ್ನೋದನ್ನ ಒಪ್ಕೊಳ್ಳೋದ್ರಲ್ಲೇ ಒಂದು ದೊಡ್ಡ ಸ್ಟ್ರೆಂತ್ ಇದೆ ಅಂತ ಪೆಕ್ ಹೇಳ್ತಾರೆ. ಈ ಸತ್ಯವನ್ನ ನಾವು ಹಾನೆಸ್ಟ್ ಆಗಿ ಒಪ್ಕೊಂಡಾಗ ಮಾತ್ರ ಅದನ್ನ ಮೀರಿ ಬೆಳೆಯೋಕ್ ಸಾಧ್ಯ ಅಂತ. ಪ್ರಾಬ್ಲಮ್ಸ್ಗಳಿಂದ ಓಡಿ ಹೋಗೋದಲ್ಲ, ಅದನ್ನ ಫೇಸ್ ಮಾಡೋದೇ ದಾರಿ, ಅದೇ ಕಡಿಮೆ ತುಳಿದ ದಾರಿ ಅಂತ ಅವರು ಕರೆಯೋದು.
ಓ ಸರಿ, ಹಾಗಾದ್ರೆ ಆ ದಾರಿಲಿ ನಡೆಯೋಕೆ ಪೆಕ್ ಹೇಗೆ ಗೈಡ್ ಮಾಡ್ತಾರೆ? ಪುಸ್ತಕದಲ್ಲಿ ನಾಲ್ಕು ಭಾಗಗಳಿವೆ ಅಂದ್ರಲ್ಲ?
ಹೌದು, ತುಂಬ ಲಾಜಿಕಲ್ ಆಗಿ ಡಿವೈಡ್ ಮಾಡಿದ್ದಾರೆ. ಮೊದಲನೇದು ಶಿಸ್ತು, ಆಮೇಲೆ ಪ್ರೀತಿ, ಆಮೇಲೆ ಬೆಳವಣಿಗೆ ಮತ್ತು ಧರ್ಮ, ಕೊನೆಗೆ ಕೃಪೆ. ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್. ಮೊದಲನೇದ್ರಿಂದ ಶುರು ಮಾಡೋಣ, ಶಿಸ್ತು.
ಸರಿ, ಶಿಸ್ತು. ಡಿಸಿಪ್ಲಿನ್ ಅಂದ ತಕ್ಷಣ ನಮ್ಗೆಲ್ಲ ಒಂಥರ ಕಠಿಣ ರೂಲ್ಸ್, ಪನಿಷ್ಮೆಂಟ್ ಆ ಥರದ್ದು ನೆನ್ಪಾಗುತ್ತೆ. ಆದ್ರೆ ಪೆಕ್ಕವರ ಪ್ರಕಾರ ಇದು ಬೇರೆನಾ?
ಖಂಡಿತ ಬೇರೆ. ಅಂದ್ರೆ ಪೆಕ್ ಪ್ರಕಾರ ಶಿಸ್ತು ಅಂದ್ರೆ ನೋವನ್ನ ಫೇಸ್ ಮಾಡೋಕೆ, ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಬೇಕಾಗಿರೋ ಕೆಲವೊಂದು ಟೂಲ್ಸ್ ಅಷ್ಟೇ.
ಟೂಲ್ಸ್.
ಹೌದು. ಮೆಂಟಲ್ ಮತ್ತು ಸ್ಪಿರಿಚುವಲ್ ಮೆಚ್ಯೂರಿಟಿಗೆ ಇದು ಬೇಕೇ ಬೇಕು ಅಂತಾರೆ. ಶಿಸ್ತು ಇಲ್ಲ ಅಂದ್ರೆ ನಾವು ನೋವಿಂದ ತಪ್ಪಿಸ್ಕೊಳ್ಳೋಕೆ ಸುಲಭ ದಾರಿ ಹುಡ್ಕೋಕ್ ನೋಡ್ತೀವಿ. ಅದು ನಮ್ಮ ಗ್ರೋತ್ ಕಡಿಮೆ ಮಾಡುತ್ತೆ. ಓಕೆ, ಇಲ್ಲಿ ನಾಲ್ಕು ಇಂಪಾರ್ಟೆಂಟ್ ಟೂಲ್ಸ್ ಬಗ್ಗೆ ಹೇಳ್ತಾರೆ.
ಓಕೆ, ಯಾವು ಆ ನಾಲ್ಕು ಟೂಲ್ಸ್? ಅವು ಹೇಗೆ ಕೆಲಸ ಮಾಡ್ತವೆ?
ಮೊದಲನೇದು ತೃಪ್ತಿಯನ್ನು ಮುಂದೂಡುವುದು, ಡಿಲೇಯಿಂಗ್ ಗ್ರಾಟಿಫಿಕೇಶನ್ ಅಂತಾರಲ್ಲ ಅದು.
ಓ ಹೌದು.
ಅಂದ್ರೆ ತಕ್ಷಣ ಸಿಗೋ ಖುಷಿಗಿಂತ ಲಾಂಗ್ ಟರ್ಮ್ ವ್ಯಾಲ್ಯೂ ಅಥವಾ ಬೆಳವಣಿಗೆಗೆ ಪ್ರಿಯಾರಿಟಿ ಕೊಡೋದು. ಈಗಿನ ಕಾಲದಲ್ಲಿ ಎಲ್ಲ ಇನ್ಸ್ಟೆಂಟ್ ಬೇಕು ಅಲ್ವಾ? ಅದಕ್ಕೆ ಇದು ಚಾಲೆಂಜ್ ಮಾಡುತ್ತೆ.
ಹೇಗೆ ಅಂದ್ರೆ, ಒಂದ್ ಎಕ್ಸಾಂಪಲ್?
ಈಗ ನೋಡಿ, ಟಿವಿ ನೋಡೋ ಬದಲು ಓದೋಕ್ ಕೂಳುದು. ಸದ್ಯಕ್ಕೆ ಕಷ್ಟ ಅನಿಸ್ಬೋದು, ಆದರೆ ಫ್ಯೂಚರ್ ರಿಸಲ್ಟ್ ಚೆನ್ನಾಗಿರುತ್ತೆ.
ಹೌದು, ಇದು ಕೇಳೋಕೆ ಸುಲಭ, ಆದ್ರೆ ಮಾಡೋಕೆ ಆ ಇಮ್ಮಿಡಿಯೇಟ್ ಕಂಫರ್ಟ್ ಬಿಡೋದಿದೆಯಲ್ಲ.
ನಿಜ. ಅದಕ್ಕೇನೆ ಅದನ್ನ ಶಿಸ್ತು ಅಂತ ಕರೆಯೋದು.
ಎರಡನೇ ಟೂಲ್ ಜವಾಬ್ದಾರಿಯ ಸ್ವೀಕಾರ, ಆಕ್ಸೆಪ್ಟೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ. ಇದು ತುಂಬಾ ಇಂಪಾರ್ಟೆಂಟ್. ನಮ್ಮ ಲೈಫ್ ಪ್ರಾಬ್ಲಮ್ಸ್, ನಮ್ಮ ಚಾಯ್ಸಸ್ ಎಲ್ಲದಕ್ಕೂ ನಾವೇ ಪೂರ್ತಿ ಹೊಣೆ ಅಂತ ಒಪ್ಕೊಳ್ಳೋದು. ಬೇರೆಯವರನ್ನ ಬ್ಲೇಮ್ ಮಾಡೋದು, ಸಿಚುವೇಶನ್ ಬ್ಲೇಮ್ ಮಾಡೋದು ನಿಲ್ಸಿದಾಗ ಮಾತ್ರ ರಿಯಲ್ ಚೇಂಜ್ ಸಾಧ್ಯ. ನನ್ನ ಸಮಸ್ಯೆ ನನ್ನದು ಅಂತ ಹೇಳೋ ಧೈರ್ಯ ಇದೆಯಲ್ಲ, ಅದೇ ಮೆಂಟಲ್ ಹೆಲ್ತ್ನ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಪೆಕ್ ಹೇಳ್ತಾರೆ.
ಸರಿ, ರೆಸ್ಪಾನ್ಸಿಬಿಲಿಟಿ ತಗೊಂಡ್ವಿ. ನೆಕ್ಸ್ಟ್ ಸ್ಟೆಪ್ ಏನು?
ನಮ್ಮ ರಿಯಾಲಿಟಿನ ಫೇಸ್ ಮಾಡೋದು.
ಕರೆಕ್ಟ್. ಅದೇ ಮೂರನೇ ಟೂಲ್, ಸತ್ಯಕ್ಕೆ ಸಮರ್ಪಣೆ, ಡೆಡಿಕೇಶನ್ ಟು ಟ್ರೂತ್. ಅಂದ್ರೆ ರಿಯಾಲಿಟಿ ಎಷ್ಟೇ ಕಷ್ಟ ಇದ್ರೂ ಅದನ್ನ ಮುಚ್ಚಿಡ್ದೆ, ತಿರುಚದೆ ಪ್ರಾಮಾಣಿಕವಾಗಿ ಫೇಸ್ ಮಾಡೋದು.
ಪೆಕ್ ಅವರು ಸೆಲ್ಫ್ ಡಿಸೆಪ್ಷನ್, ಅಂದ್ರೆ ನಮ್ಮನ್ನ ನಾವೇ ಮೋಸ ಮಾಡ್ಕೊಳ್ಳೋದ್ರ ಬಗ್ಗೆ ತುಂಬಾ ವಾರ್ನ್ ಮಾಡ್ತಾರೆ. ನಮ್ಮ ಬಗ್ಗೆ, ನಮ್ಮ ರಿಲೇಶನ್ಶಿಪ್ಸ್ ಬಗ್ಗೆ, ಜಗತ್ತಿನ ಬಗ್ಗೆ ಸತ್ಯವನ್ನ ಹುಡುಕ್ತಾ ಇರೋದು, ಒಪ್ಕೊಳ್ಳೋದು. ಇದು ಕಷ್ಟ ಆದ್ರೂ ಫ್ರೀಡಮ್ ಕೊಡುತ್ತೆ. ನಮ್ಮ ವರ್ಲ್ಡ್ ಮ್ಯಾಪ್ ರಿಯಾಲಿಟಿಗೆ ಹತ್ರ ಇದ್ರೆ ನಮ್ಮ ಡಿಸಿಷನ್ಸ್ ಬೆಟರ್ ಆಗಿರುತ್ತೆ ಅಂತ.
ಸತ್ಯ ಫೇಸ್ ಮಾಡೋದು, ಜವಾಬ್ದಾರಿ ತಗೊಳ್ಳೋದು ಎಲ್ಲ ಒಂಥರ ಇಂಟೆನ್ಸ್ ಆಗಿ ಕೇಳಿಸ್ತಾ ಇದೆ. ಇದಕ್ಕೆಲ್ಲ ಒಂದು ಲಿಮಿಟ್ ಬೇಡ್ವಾ? ಬ್ಯಾಲೆನ್ಸ್?
ಖಂಡಿತ ಬೇಕು. ಅದೇ ನಾಲ್ಕನೇ ಟೂಲ್, ಸಮತೋಲನೆ, ಬ್ಯಾಲೆನ್ಸಿಂಗ್. ಲೈಫಲ್ಲಿ ನಾವು ತುಂಬಾ ಕಾಂಟ್ರಡಿಕ್ಷನ್ಸ್ ಫೇಸ್ ಮಾಡ್ತೀವಿ. ಕೆಲಸ, ವಿಶ್ರಾಂತಿ, ನಮ್ಮ ನೀಡ್ಸ್, ಬೇರೆಯವರ ನೀಡ್ಸ್, ಸ್ಟ್ರಿಕ್ಟ್ ಆಗಿರೋದು, ಫ್ಲೆಕ್ಸಿಬಲ್ ಆಗಿರೋದು, ಹೀಗೆ.
ಹೌದು ಹೌದು.
ಇವುಗಳ ಮಧ್ಯೆ ಸರಿಯಾದ ಬ್ಯಾಲೆನ್ಸ್ ಕಂಡುಹಿಡಿಯೋದು ತುಂಬಾ ಮುಖ್ಯ. ಇದೊಂದು ಕಂಟಿನ್ಯೂಸ್ ಅಡ್ಜಸ್ಟ್ಮೆಂಟ್ ಪ್ರಾಸೆಸ್. ಒಂದೇ ಎಕ್ಸ್ಟ್ರೀಮ್ಗೆ ಅಂಟ್ಕೊಂಡ್ರೆ ಗ್ರೋತ್ ಆಗಲ್ಲ. ಫ್ಲೆಕ್ಸಿಬಿಲಿಟಿ, ವಿವೇಚನೆ, ಇದರಿಂದ ಬ್ಯಾಲೆನ್ಸ್ ಮಾಡೋದೇ ಶಿಸ್ತಿನ ಒಂದು ಭಾಗ. ಈ ನಾಲ್ಕು ಟೂಲ್ಸ್ ಒಟ್ಟಿಗೆ ವರ್ಕ್ ಆದಾಗ ಲೈಫ್ನ ಕಷ್ಟಗಳನ್ನ ಎದುರಿಸೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಶಿಸ್ತಿನ ನಂತರ ಪೆಕ್ ಪ್ರೀತಿ ಬಗ್ಗೆ ಮಾತಾಡ್ತಾರೆ, ಲವ್. ಪ್ರೀತಿ ಅಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಒಂಥರ ಸ್ವೀಟ್ ಫೀಲಿಂಗ್ ಅಲ್ವಾ? ಆದ್ರೆ ಪೆಕ್ ಅವರ ಡೆಫಿನಿಷನ್ ಬೇರೆ ಥರ ಇದೆ ಅನ್ಸುತ್ತೆ.
ಹೌದು. ಪೆಕ್ ಪ್ರೀತಿಯನ್ನ ತುಂಬಾ ಯುನೀಕ್ ಆಗಿ ನೋಡ್ತಾರೆ. ನಾವು ಲವ್ ಅಂತೀವಲ್ಲ, ಅದು ಬರೀ ಒಂದು ಫೀಲಿಂಗ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ರೊಮ್ಯಾಂಟಿಕ್ ಹೈ ಅಥವಾ ಮೋಹ. ಆದರೆ ಪೆಕ್ ಪ್ರಕಾರ ನಿಜವಾದ ಪ್ರೀತಿ ಅಂದ್ರೆ ಫೀಲಿಂಗ್ ಅಲ್ಲ, ಅದೊಂದು ಆಕ್ಷನ್, ಒಂದು will.
Will, ಇಚ್ಛೆನಾ?
ಹೌದು. ಅಂದ್ರೆ ತನ್ನ ಮತ್ತು ಇನ್ನೊಬ್ಬರ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪೋಷಿಸುವ ಇಚ್ಛೆ, will to nurture one's own and another's spiritual growth.
ಓಹೋ, ಹಾಗಾದ್ರೆ ಬರೀ ಇಚ್ಛೆ ಅಂದ್ರೆ ಅದ್ರಲ್ಲಿರೋ ಆ ನ್ಯಾಚುರಲ್ ಅಟ್ರಾಕ್ಷನ್, ಆ ಇಮೋಷನಲ್ ಡೆಪ್ತ್ ಅದು ಮಿಸ್ ಆಗಲ್ವಾ? ಸ್ವಲ್ಪ ಮೆಕ್ಯಾನಿಕಲ್ ಅನ್ಸಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಪೆಕ್ ಎಮೋಷನ್ಸ್ ಬೇಡ ಅಂತ ಹೇಳಲ್ಲ, ಆದರೆ ಬರೀ ಅದರ ಮೇಲೆ ಡಿಪೆಂಡ್ ಆದರೆ ಅದು ನಿಜವಾದ ಲವ್ ಆಗಲ್ಲ ಅಂತಾರೆ. ಫೀಲಿಂಗ್ಸ್ ಬರುತ್ತೆ, ಹೋಗುತ್ತೆ. ಆದರೆ ಪ್ರೀತಿಗೆ ಎಫರ್ಟ್ ಬೇಕು. ಅದೊಂದು ಆಕ್ಟಿವ್ ಕಮಿಟ್ಮೆಂಟ್. ಇನ್ನೊಬ್ಬರ ಗ್ರೋತ್ಗೆ ನಾವು ನಿಜವಾಗ್ಲೂ ಕಮಿಟೆಡ್ ಆಗಿದ್ರೆ ಕಷ್ಟ ಆದಾಗಲೂ ಬೋರ್ ಆದಾಗಲೂ ಅವ್ರ ಜೊತೆ ನಿಲ್ತೀವಿ. ಇದು ಈಸಿ ಅಲ್ಲ, ಅದಕ್ಕೆ ಡಿಸಿಪ್ಲಿನ್ ಬೇಕು.
ಹಾಗಾದ್ರೆ ಡಿಪೆಂಡೆನ್ಸಿ, ಅವಲಂಬನೆ, ಇದಕ್ಕೂ ಪ್ರೀತಿಗೂ ಏನ್ ವ್ಯತ್ಯಾಸ?
ಕೆಲವೊಮ್ಮೆ ನಾವು ಇನ್ನೊಬ್ರಿಲ್ದೆ ಇರೋಕಾಗಲ್ಲ ಅನ್ಕೊಂತೀವಿ, ಅದನ್ನೇ ಲವ್ ಅನ್ಕೊಂತೀವಿ.
ಹೌದು, ಪೆಕ್ ವ್ಯತ್ಯಾಸವನ್ನ ಕ್ಲಿಯರ್ ಮಾಡ್ತಾರೆ. ನಮ್ಮೊಳಗಿನ ಖಾಲಿತನವನ್ನ, ಎಂಪ್ಟಿನೆಸ್ ತುಂಬೋಕೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಲವ್ ಅಲ್ಲ. ಅದು ಪ್ಯಾರಾಸಿಟಿಕ್ ಲವ್ ಆಗಿರ್ಬೋದು ಅಥವಾ ಕ್ಯಾಥೆಕ್ಸಿಸ್ ಅಂತಾರೆ ಅವರು. ನಿಜವಾದ ಪ್ರೀತಿಯಲ್ಲಿ ಇಬ್ಬರು ತಮ್ಮ ಇಂಡಿವಿಜುವಾಲಿಟಿನ ಉಳಿಸ್ಕೊಂಡು ಒಬ್ಬರಿಗೊಬ್ರು ಗ್ರೋ ಆಗೋಕೆ ಎಂಕರೇಜ್ ಮಾಡ್ತಾರೆ. ಅದು ಫ್ರೀಡಮ್ ಕೊಡುತ್ತೆ, ಕಟ್ಟಿ ಹಾಕಲ್ಲ.
ಸೆಲ್ಫ್ ಲವ್ ಕಾನ್ಸೆಪ್ಟ್ ಕೂಡ ಬರುತ್ತೆ ಅಲ್ವಾ? ನಮ್ಮನ್ನ ನಾವು ಪ್ರೀತಿಸೋದು.
ಖಂಡಿತ. ಪೆಕ್ ಅದನ್ನು ಒತ್ತಿ ಹೇಳ್ತಾರೆ. ನಾವು ನಮ್ಮನ್ನ ನಾವು ಪ್ರೀತಿಸೋಕೆ, ಗೌರವಿಸೋಕೆ ಕಲೀಲಿಲ್ಲ ಅಂದ್ರೆ ಬೇರೆಯವ್ರನ್ನ ಹೆಲ್ದಿಯಾಗಿ ಲವ್ ಮಾಡಕ್ಕಾಗಲ್ಲ. ಸೆಲ್ಫ್ ಲವ್ ಅಂದ್ರೆ ಸೆಲ್ಫಿಶ್ನೆಸ್ ಅಲ್ಲ, ನಮ್ಮ ಓನ್ ವರ್ತ್ ತಿಳ್ಕೊಳ್ಳೋದು, ನಮ್ಮ ನೀಡ್ಸ್ ಪೂರೈಸ್ಕೊಳ್ಳೋದು. ಆಗ ಮಾತ್ರ ನಾವು ಬೇರೆಯವರಿಗೆ ಡಿಪೆಂಡೆನ್ಸಿ ಇಲ್ಲದೆ ಫ್ರೀಯಾಗಿ ಕೊಡಕ್ ಸಾಧ್ಯ. ಸೊ ಒಟ್ಟಿನಲ್ಲಿ ಪೆಕ್ ಪ್ರಕಾರ ಪ್ರೀತಿ ಅನ್ನೋದು ಸುಮ್ಮನೆ ಆಗೋ ಘಟನೆ ಅಲ್ಲ, ಅದು ಡಿಸಿಪ್ಲಿನ್ಡ್ ಕಾನ್ಷಿಯಸ್ ಚಾಯ್ಸ್ ಮತ್ತೆ ನಿರಂತರವಾದ ಕೆಲಸ.
ಮುಂದೆ ಪೆಕ್ ಸೈಕಾಲಜಿ ಮತ್ತು ರಿಲಿಜನ್, ಮನೋವಿಜ್ಞಾನ ಮತ್ತು ಧರ್ಮ ಇವೆರಡರ ಮಧ್ಯೆ ಒಂದು ಬ್ರಿಡ್ಜ್ ಕಟ್ಟೋ ಪ್ರಯತ್ನ ಮಾಡ್ತಾರೆ. ಇದು ಇಂಟ್ರೆಸ್ಟಿಂಗ್, ಯಾಕೆಂದ್ರೆ ಇವೆರಡನ್ನೂ ಸಾಮಾನ್ಯವಾಗಿ ಬೇರೆ ಬೇರೆ ಅಂತಾನೆ ನೋಡ್ತೀವಿ.
ಹೌದು, ಇಲ್ಲಿ ಪೆಕ್ ಒಂದು ರೆವಲ್ಯೂಷನರಿ ಐಡಿಯಾ ಕೊಡ್ತಾರೆ. ಮೆಂಟಲ್ ಗ್ರೋತ್ ಮತ್ತು ಸ್ಪಿರಿಚುವಲ್ ಗ್ರೋತ್ ಇವೆರಡು ಒಂದೇ ಪ್ರಾಸೆಸ್, ಬೇರೆ ಬೇರೆ ಅಲ್ಲ ಅಂತ.
ಹೌದಾ?
ಹೌದು. ಎರಡೂ ನಮ್ಮ ಕಾನ್ಷಿಯಸ್ನೆಸ್ ವಿಸ್ತರಿಸೋದು, ರಿಯಾಲಿಟಿನ ಕ್ಲಿಯರ್ ಆಗಿ ನೋಡೋದು, ಹೆಚ್ಚು ರೆಸ್ಪಾನ್ಸಿಬಲ್ ಆಗಿ ಬದುಕೋದು, ಇದೇ ಗುರಿ ಅಂತಾರೆ. ಸೈಕೋಥೆರಪಿ ಗುರಿನೂ ಅದೇ, ಸ್ಪಿರಿಚುವಲ್ ಪ್ರಾಕ್ಟೀಸ್ ಗುರಿನೂ ಅದೇ ಅಂತ.
ಧರ್ಮ ಅನ್ನೋ ಪದವನ್ನ ಅವರು ಹೇಗೆ ಯೂಸ್ ಮಾಡ್ತಾರೆ? ಆರ್ಗನೈಸ್ಡ್ ರಿಲಿಜನ್ ಬಗ್ಗೆನಾ?
ಅದಕ್ಕಿಂತ ವಿಶಾಲವಾದ ಅರ್ಥದಲ್ಲಿ. ಇದು ಬರೀ ಆರ್ಗನೈಸ್ಡ್ ರಿಲಿಜನ್ಗೆ ಸೀಮಿತ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಕೆ, ಅದರಲ್ಲಿ ಬದುಕೋಕೆ ಒಂದು ಫ್ರೇಮ್ವರ್ಕ್ ಆಫ್ ಬಿಲೀಫ್ಸ್ ಇರುತ್ತೆ, ಒಂದು ವರ್ಲ್ಡ್ ವ್ಯೂ ಇರುತ್ತೆ. ಅದೇ ಅವರವರ ಪರ್ಸನಲ್ ರಿಲಿಜನ್. ಒಂದು ಹೆಲ್ದಿ ರಿಲಿಜನ್ ಅಥವಾ ಬಿಲೀಫ್ ಸಿಸ್ಟಮ್ ವ್ಯಕ್ತಿಗೆ ಸತ್ಯವನ್ನ ಫೇಸ್ ಮಾಡೋಕೆ, ಜವಾಬ್ದಾರಿ ತಗೊಳ್ಳೋಕೆ, ಕಲಿಯೋಕೆ, ಬೆಳೆಯೋಕೆ ಎನ್ಕರೇಜ್ ಮಾಡುತ್ತೆ. ಆದರೆ ಕೆಲವೊಮ್ಮೆ ನಮ್ಮ ನಂಬಿಕೆಗಳು ತುಂಬ ರಿಜಿಡ್ ಆಗಿ, ಡಾಗ್ಮಾಸ್ ಥರ ಆಗಿಬಿಟ್ಟು ನಮ್ಮ ಬೆಳವಣಿಗೆಗೆ ಅಡ್ಡಿ ಮಾಡಬಹುದು.
ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಮಧ್ಯೆ ಇರೋ ರಿಲೇಶನ್ಶಿಪ್ ಬಗ್ಗೆ ಏನ್ ಹೇಳ್ತಾರೆ? ಇವೆರಡೂ ಆಪೋಸಿಟ್ ಅಂತ ಒಂದು ಫೀಲಿಂಗ್ ಇದೆಯಲ್ಲ?
ರೆಸ್ಪೆಕ್ಟ್ ಅದನ್ನ ಒಪ್ಪಲ್ಲ. ಅವರು ಇವೆರಡನ್ನೂ ಸತ್ಯ ತಿಳ್ಕೊಳ್ಳೋಕೆ ಇರೋ ಕಾಂಪ್ಲಿಮೆಂಟ್ರಿ ಪಾತ್ಸ್ ಅಂತ ನೋಡ್ತಾರೆ.
ಕಾಂಪ್ಲಿಮೆಂಟ್ರಿ.
ಹೌದು. ಸೈನ್ಸ್ ಪ್ರಪಂಚ ಹೇಗೆ, how work ಆಗುತ್ತೆ ಅಂತ ಹೇಳೋಕೆ ಟ್ರೈ ಮಾಡಿದ್ರೆ, ಸ್ಪಿರಿಚುಯಾಲಿಟಿ ಏಕೆ, ವೈ ಅನ್ನೋ ಪ್ರಶ್ನೆ ಕೇಳುತ್ತೆ. ಅಂದ್ರೆ ಮೀನಿಂಗ್, ಪರ್ಪಸ್, ವ್ಯಾಲ್ಯೂಸ್ ಬಗ್ಗೆ ಯೋಚನೆ ಮಾಡುತ್ತೆ. ಪೂರ್ತಿ ತಿಳುವಳಿಕೆಗೆ ಎರಡೂ ಪರ್ಸ್ಪೆಕ್ಟಿವ್ ಬೇಕು ಅಂತ ವಾದಿಸ್ತಾರೆ. ಒಂದನ್ ಬಿಟ್ಟು ಇನ್ನೊಂದು ಹಿಡಿಯೋದು ಇನ್ಕಂಪ್ಲೀಟ್.
ಅಂದ್ರೆ ನಾವು ಬೆಳೆದ ಹಾಗೆ ನಮ್ಮ ನಂಬಿಕೆಗಳು, ನಮ್ಮ ವರ್ಲ್ಡ್ ಮ್ಯಾಪ್ ಕೂಡ ಚೇಂಜ್ ಆಗ್ಬೇಕಾ?
ಖಂಡಿತವಾಗ್ಲೂ. ನಮ್ಮ ವರ್ಲ್ಡ್ ವ್ಯೂ ಇವಾಲ್ವ್ ಆಗಬೇಕು. ಚಿಕ್ಕವರಿದ್ದಾಗಿದ್ದ ಸಿಂಪಲ್ ನಂಬಿಕೆಗಳು ದೊಡ್ಡವರಾದ ಮೇಲೆ ಕಾಂಪ್ಲೆಕ್ಸ್ ರಿಯಾಲಿಟಿಗೆ ಅಡ್ಜಸ್ಟ್ ಆಗಬೇಕಾಗುತ್ತೆ. ನಮ್ಮ ಹಳೆ ನಂಬಿಕೆಗಳನ್ನ ಪ್ರಶ್ನೆ ಮಾಡೋಕೆ, ರಿವೈಸ್ ಮಾಡೋಕೆ, ಬೇಕಿದ್ರೆ ಬಿಟ್ಟುಬಿಡೋಕೆ ರೆಡಿ ಇರಬೇಕು. ಇದು ಇದು ಸ್ವಲ್ಪ ನೋವು ಕೊಡ್ಬೋದು, ಆದರೆ ನಮ್ಮ ಮ್ಯಾಪ್ ಅನ್ನ ರಿಯಾಲಿಟಿಗೆ ತಕ್ಕ ಹಾಗೆ ಅಪ್ಡೇಟ್ ಮಾಡ್ಕೊಳ್ತಾ ಇರೋದೇ ಗ್ರೋತ್ನ ಸೈನ್.
ಪುಸ್ತಕದ ಕೊನೆ ಭಾಗ ಕೃಪೆ ಬಗ್ಗೆ. ಇದು ಸ್ವಲ್ಪ ಮಿಸ್ಟೀರಿಯಸ್ ಆಗಿ ಕೇಳಿಸುತ್ತೆ. ಡಿಸಿಪ್ಲಿನ್, ಲವ್, ಗ್ರೋತ್ ಇದೆಲ್ಲ ನಮ್ಮ ಎಫರ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ಕೃಪೆ ಅಂದ್ರೆ ಏನು?
ಹೌದು, ಇದು ಪುಸ್ತಕದ ಮೋಸ್ಟ್ ಸ್ಪಿರಿಚುವಲ್ ಮತ್ತು ಬಹುಶಃ ವಿವರಿಸೋಕೆ ಕಷ್ಟವಾದ ಭಾಗ. ಪೆಕ್ ಕೃಪೆಯನ್ನ ಮಾನವ ಬೆಳವಣಿಗೆಯನ್ನ ಸಪೋರ್ಟ್ ಮಾಡೋ ಒಂದು ಇನ್ವಿಸಿಬಲ್ ಬೆನವಲೆಂಟ್ ಫೋರ್ಸ್ ಅಂತ ವಿವರಿಸ್ತಾರೆ.
ಅಗೋಚರ ಶಕ್ತಿ.
ಹೌದು, ಇದು ಪೂರ್ತಿ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಆದರೆ ನಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಪೆಕ್ ಒಪ್ಕೋತಾರೆ. ಇದನ್ನ ಡಿಫೈನ್ ಮಾಡೋಕ್ಕಾಗಲ್ಲ, ಆದರೆ ಅದರ ಪರಿಣಾಮಗಳನ್ನ ನಾವು ಗುರುತಿಸ್ಬೋದು.
ಯಾವ ತರಹದ ಪರಿಣಾಮಗಳು? ಏನಾದ್ರೂ ಎಕ್ಸಾಂಪಲ್ಸ್ ಇದೆಯಾ?
ಪೆಕ್ ಕೆಲವು ಹೇಳ್ತಾರೆ, ಸಿಂಕ್ರೋನಿಸಿಟೀಸ್ ಅಂದ್ರೆ ಮೀನಿಂಗ್ಫುಲ್ ಕಾಯಿನ್ಸಿಡೆನ್ಸಸ್, ಸರಿಯಾದ ಟೈಮ್ಗೆ ಸರಿಯಾದ ವ್ಯಕ್ತಿ ಅಥವಾ ಅವಕಾಶ ಸಿಗೋದು.
ಓ ಹೌದು.
ಆಮೇಲೆ ಅನ್ಎಕ್ಸ್ಪೆಕ್ಟೆಡ್ ಹೆಲ್ಪ್ ಸಿಗೋದು, ಮೆಡಿಕಲ್ ಎಕ್ಸ್ಪ್ಲನೇಷನ್ ಮೀರಿದ ಹೆಲ್ತ್ ಇಂಪ್ರೂವ್ಮೆಂಟ್ಸ್ ಅಥವಾ ನಮ್ಮ ಕನಸುಗಳ ಮೂಲಕ ಬರೋ ಇನ್ಸೈಟ್ಸ್. ಇಂತಹ ಘಟನೆಗಳು ನಮ್ಮ ಸ್ವಂತ ಪ್ರಯತ್ನವನ್ನ ಮೀರಿದ ಒಂದು ದೊಡ್ಡ ಶಕ್ತಿ ನಮ್ಮ ಒಳ್ಳೆಯದಕ್ಕೆ ಕೆಲಸ ಮಾಡ್ತಿದೆ ಅನ್ನೋ ಫೀಲಿಂಗ್ ಕೊಡುತ್ತೆ.
ಹಾಗಾದ್ರೆ ಶಿಸ್ತು, ಪ್ರೀತಿ ಇವೆಲ್ಲಕ್ಕೆ ನಮ್ಮ ಆಕ್ಟಿವ್ ಎಫರ್ಟ್ ಬೇಕು. ಕೃಪೆ ಹೇಗೆ ಬರುತ್ತೆ? ಅದನ್ನು ನಾವು ಗಳಿಸ್ಬೇಕಾ?
ಪೆಕ್ಕಿಲ್ಲಿ ಕೃಪೆ ಮತ್ತು ಪ್ರಯತ್ನ, ಗ್ರೇಸ್ ಅಂಡ್ ಎಫರ್ಟ್ the ಮಧ್ಯೆ ಇರೋ ಒಂದು ಸೂಕ್ಷ್ಮ ಸಂಬಂಧವನ್ನ ಹೇಳ್ತಾರೆ. ಶಿಸ್ತು, ಪ್ರೀತಿಯ ದಾರಿಲಿ ನಡೆಯೋಕೆ ನಮ್ಮ ಕಡೆಯಿಂದ ಹಾರ್ಡ್ ವರ್ಕ್, ಕಮಿಟ್ಮೆಂಟ್ ಬೇಕು. ಆದರೆ ಕೃಪೆ ಅನ್ನೋದು ನಮಗೆ ಫ್ರೀ ಗಿಫ್ಟ್ ಥರ.
ಗಿಫ್ಟ್?
ಹೌದು, ಅದನ್ನು ನಾವು ಅರ್ನ್ ಮಾಡೋಕ್ಕಾಗಲ್ಲ, ಆದರೆ ಅದನ್ನು ರಿಸೀವ್ ಮಾಡೋಕೆ ನಾವು ಓಪನ್ ಆಗಿರಬೇಕು.
ಓಪನ್ನೆಸ್.
ಹೌದು, ನಮ್ಮ ಪ್ರಯತ್ನ, ನಮ್ಮ ಶಿಸ್ತು, ನಮ್ಮ ಸತ್ಯ ಹುಡುಕೋ ಪ್ರಯತ್ನ, ಇವು ನಮ್ಮನ್ನ ಕೃಪೆಗೆ ಹೆಚ್ಚು ಓಪನ್ ಮಾಡಬಹುದು. ಆದರೆ ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಫೈನಲಿ ಪೆಕ್ ಜೀವನದ ರಹಸ್ಯವನ್ನ, ಮಿಸ್ಟ್ರಿ ಆಫ್ ಲೈಫ್ ಅನ್ನ ಒಪ್ಕೊಳ್ಳೋದ್ರ ಪ್ರಾಮುಖ್ಯತೆಯನ್ನ ಹೇಳ್ತಾರೆ. ಎಲ್ಲವನ್ನೂ ನಮ್ಮ ಬುದ್ಧಿಯಿಂದ ಅಳಿಯೋಕ್ಕಾಗಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಸೈನ್ಸ್ ಲಾಜಿಕ್ಗೆ ಲಿಮಿಟ್ಸ್ ಇದೆ. ಕಡಿಮೆ ತುಳಿದ ದಾರಿಯಲ್ಲಿ ನಡೆಯೋದು ಅಂದ್ರೆ ನಮ್ಮ ಗ್ರೋತ್ಗೆ ಕಷ್ಟಪಡೋದ್ರ ಜೊತೆಗೆ ಈ ವಿವರಿಸಲಾಗದ ಮಿಸ್ಟೀರಿಯಸ್ ಡೈಮೆನ್ಷನ್ ಅನ್ನ ಒಪ್ಕೊಂಡು ಅದು ಓಪನ್ ಆಗಿ ಬದುಕೋದು.
ವಾವ್, ಅದ್ಭುತವಾದ ಚರ್ಚೆ ಆಯ್ತು. ಇಡೀ ಪುಸ್ತಕದ ಸಾರಾಂಶವನ್ನ ಕೆಲವೇ ನಿಮಿಷದಲ್ಲಿ ಹೇಳೋದು ಕಷ್ಟನೇ. ಆದ್ರೂ ಈ ನಮ್ಮ ಡಿಸ್ಕಷನ್ನಿಂದ ಕೇಳುಗರು ತಗೋಬಹುದಾದ ಮೇನ್ ಪಾಯಿಂಟ್ಸ್ ಏನು? ಕೀ ಟೇಕ್ಅವೇಸ್.
ಖಂಡಿತ. ಮೊದಲನೇದು ಮತ್ತು ಬಹುಶಃ ಮೋಸ್ಟ್ ಇಂಪಾರ್ಟೆಂಟ್, ಜೀವನ ಕಷ್ಟಕರವಾಗಿದೆ ಅನ್ನೋ ಸತ್ಯವನ್ನು ಒಪ್ಕೊಳ್ಳೋದು. ಇದು ಸೋಲಲ್ಲ, ಇದು ರಿಯಾಲಿಟಿ ಅಕ್ಸೆಪ್ಟೆನ್ಸ್. ಇದೆಲ್ಲ ಗ್ರೋತ್ಗೆ ಬೇಸ್.
ಹೌದು, ಆ ಅಕ್ಸೆಪ್ಟೆನ್ಸು ಒಂದು ದೊಡ್ಡ ಶಕ್ತಿ. ಎರಡನೇದು, ನಿಜವಾದ ಶಿಸ್ತು ಎಂದ್ರೆ ಬರೀ ರೂಲ್ಸ್ ಪಾಲಿಸೋದಲ್ಲ, ಅದು ನೋವನ್ನ ಫೇಸ್ ಮಾಡೋ, ಜವಾಬ್ದಾರಿ ತಗೊಳ್ಳೋ ಮೆಚ್ಯೂರಿಟಿ. ಆ ನಾಲ್ಕು tools: delaying gratification, acceptance of responsibility, dedication to truth, balancing.
ಮೂರನೇದು, ಪ್ರೀತಿ ಅನ್ನೋದು ಬರೀ ಒಂದು ಕ್ಷಣಿಕ ಫೀಲಿಂಗ್ ಅಲ್ಲ, ಅದೊಂದು ಆಕ್ಟಿವ್ ಆಕ್ಷನ್, ಕಮಿಟ್ಮೆಂಟ್, ನಮ್ಮ ಮತ್ತು ಬೇರೆಯವರ ಸ್ಪಿರಿಚುವಲ್ ಗ್ರೋತ್ಗೆ ಸಪೋರ್ಟ್ ಮಾಡೋ ವಿಲ್. ಇದಕ್ಕೆ ಎಫರ್ಟ್, ಡಿಸಿಪ್ಲಿನ್ ಎರಡೂ ಬೇಕು.
ಮತ್ತು ಸ್ಪಿರಿಚುವಲ್ ಗ್ರೋತ್ ಬೇರೆ ಬೇರೆ ಅಲ್ಲ, ಅವು ಒಂದೇ ಕಾಯಿನ್ನ ಎರಡೂ ಸೈಡ್ಸ್.
ಕಾನ್ಷಿಯಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋದು, ರಿಯಾಲಿಟಿಗೆ ಹೆಚ್ಚು ರೆಸ್ಪಾನ್ಸಿಬಲ್ ಆಗಿ ರೆಸ್ಪಾಂಡ್ ಮಾಡೋದು, ಅದೇ ಗೋಲ್.
ಮತ್ತು ಐದನೇದು, ನಮ್ಮ ಎಫರ್ಟ್ಸ್ ಜೊತೆಗೆ ಕೃಪೆ ಅನ್ನೋ ಒಂದು ಇನ್ವಿಸಿಬಲ್ ಸಪೋರ್ಟಿವ್ ಫೋರ್ಸ್ ಇದೆ ಅನ್ನೋದನ್ನ ಗುರುತಿಸೋದು ಮತ್ತು ಅದಕ್ಕೆ ಓಪನ್ ಆಗಿರೋದು. ಎಲ್ಲ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ ಅಂತ ಒಪ್ಕೊಳ್ಳೋದು.
ಸೊ ಓವರಾಲ್ ಕಡಿಮೆ ತುಳಿದ ದಾರಿ ಅಂದ್ರೆ ಈಸಿ ರೋಡ್ ಅಲ್ಲವೇ ಅಲ್ಲ. ಚಾಲೆಂಜಿಂಗ್, ಕಷ್ಟ ಇರುತ್ತೆ. ಆದ್ರೆ ಪೆಕ್ ಹೇಳೋ ಹಾಗೆ ಇದೇ ಮೀನಿಂಗ್ಫುಲ್ ಲೈಫ್ಗೆ, ಮೆಚ್ಯೂರಿಟಿಗೆ, ನಿಜವಾದ ಪೀಸಿಗೆ ದಾರಿ.
ಎಕ್ಸಾಕ್ಟ್ಲಿ. ಪೆಕ್ ಅವರ ಸ್ಪೆಷಾಲಿಟಿನೇ ಅದು. ಸೈಕಾಲಜಿ ಇನ್ಸೈಟ್ಸ್ ಮತ್ತು ಸ್ಪಿರಿಚುವಲ್ ವಿಸ್ಡಮ್ ಅನ್ನ ತುಂಬಾ ಸಿಂಪಲ್ ಆಗಿ ಆದರೆ ಡೀಪ್ ಆಗಿ ಕಂಬೈನ್ ಮಾಡ್ತಾರೆ. ಅವರ ಮಾತುಗಳು ಬರೀ ಥಿಯರಿಯಾಗೆ ಉಳಿಯಲ್ಲ, ಡೈಲಿ ಲೈಫ್ಗೆ ಅಪ್ಲೈ ಆಗುತ್ತೆ.
ಈ ಪುಸ್ತಕ ಓದಿದ್ಮೇಲೆ ಲೈಫ್ನ ಕಷ್ಟಗಳನ್ನ ಬೇರೆ ಪರ್ಸ್ಪೆಕ್ಟಿವ್ ಇಂದ ನೋಡಕ್ ಶುರು ಮಾಡ್ಬೋದು ನಾವು. ಪ್ರಾಬ್ಲಮ್ಸ್ ಅಂದ್ರೆ ಶಾಪ ಅಲ್ಲ, ಅವು ಗ್ರೋತ್ಗೆ ಆಪರ್ಚುನಿಟೀಸ್.
ಹೌದು, ಲೈಫ್ ಕಷ್ಟ ಇರೋದೇ ಅದನ್ನ ಮೀನಿಂಗ್ಫುಲ್ ಮಾಡುತ್ತೆ ಅನ್ನೋದು ಅವರ ಪಾಯಿಂಟ್. ಸ್ಟ್ರಗಲ್ಸ್ ಮೂಲಕನೇ ನಾವು ಕಲಿಯೋದು, ಸ್ಟ್ರಾಂಗ್ ಆಗೋದು, ಡೀಪರ್ ಅಂಡರ್ಸ್ಟ್ಯಾಂಡಿಂಗ್ ಬರೋದು.
ಹಾಗಾಗಿ ನೆಕ್ಸ್ಟ್ ಟೈಮ್ ಲೈಫ್ ತುಂಬಾ ಕಷ್ಟ ಅನ್ಸ್ದಾಗ ಪೆಕ್ ಅವರ ಮೊದಲನೇ ಲೈನ್ ನೆನ್ಪ್ ಮಾಡ್ಕೋಬೋದು: ಜೀವನ ಕಷ್ಟಕರವಾಗಿದೆ, ಆದ್ರೆ ಅದೇ ಸಮಯದಲ್ಲಿ ಆ ಕಷ್ಟದ ದಾರಿಯಲ್ಲಿ, ಆ ಕಡಿಮೆ ತುಳಿದ ದಾರಿಯಲ್ಲಿ ನಡೆಯೋದ್ರಿಂದಲೇ ನಿಜವಾದ ಅರ್ಥ, ನೆಮ್ಮದಿ ಸಿಗುತ್ತೆ ಅನ್ನೋದನ್ನು ಮರಿಬಾರ್ದು.
ಈ ಡಿಸ್ಕಷನ್ನ ಕೊನೆಯಲ್ಲಿ ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಡೋಣ ವಾ. ಪೆಕ್ ಹೇಳಿದ್ರಲ್ಲ, ಕೃಪೆಯ moments, unexpected help, meaningful coincidence, ಅದನ್ನ ನಮ್ಮ ಡೈಲಿ ಲೈಫ್ನ ಗಡಿಬಿಡಿಲಿ ಹೇಗೆ ಗುರುತಿಸ್ಬೋದು?
ಓಹೋ, ಒಳ್ಳೆ ಪ್ರಶ್ನೆ.
ಆ ಸಪೋರ್ಟಿವ್ ಫೋರ್ಸ್ಗೆ ನಾವು ನಮ್ಮನ್ನ ಹೆಚ್ಚು ಓಪನ್ ಮಾಡ್ಕೊಳ್ಳೋಕೆ ಸಾಧ್ಯನಾ? ನಮ್ಮ ಪರ್ಸನಲ್ ಎಫರ್ಟ್ ಮತ್ತೆ ಈ ಇನ್ವಿಸಿಬಲ್ ಹೆಲ್ಪ್ ಮಧ್ಯೆ ಇರೋ ಡೈಲಾಗ್ ನಮ್ಮ ಲೈಫಲ್ಲಿ ಹೇಗೆ ನಡೀತಾ ಇದೆ? ಇದರ ಬಗ್ಗೆ ಯೋಚನೆ ಮಾಡೋದು ಬಹುಶಃ ಇನ್ನಷ್ಟು ಆಳವಾದ ಹುಡುಕಾಟಕ್ಕೆ ದಾರಿ ಮಾಡ್ಬೋದು.